ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕಥೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. 7676112560, 7676112560.
ರಾತ್ರಿ 11 ಗಂಟೆ ಆಗುತ್ತಿದೆ. ಪ್ರತೀಕ್ ಮಲಗದೆ ತನ್ನ ಕೋಣೆಯ ಕಿಟಕಿಯಿಂದ ಎದುರಿನ ಮನೆಯ ಕಡೆ ನೋಡುತ್ತಿದ್ದಾನೆ. ಆಂಟಿ ಇನ್ನೂ ಬಂದಿಲ್ಲ. ಇವತ್ತು ಬರುತ್ತಾಳಾ ಬರಲ್ವಾ ಎಂಬ ಪ್ರಶ್ನೆಗಳು ಅವನ ಮನಸ್ಸಿನಲ್ಲಿ ಸುಳಿದಾಡುತ್ತಿವೆ. ಇಷ್ಟರಲ್ಲಿ ವಾಸವಿ ಆಂಟಿ ಲೈಟ್ ಆನ್ ಮಾಡಿದರು. ಲೈಟ್ ಆನ್ ಆಗುತ್ತಿದ್ದಂತೆ ಪ್ರತೀಕ್ ಕಣ್ಣಲ್ಲಿ ಕೂಡ ಲೈಟ್ ಆನ್ ಆಯಿತು. ಒಮ್ಮೆಲೆ ತನ್ನ ಜೀವನದಲ್ಲಿ ಬೆಳಕು ಬಂದಂತೆ ಸಂತೋಷಪಟ್ಟ. ಆಂಟಿ ಲೈಟ್ ಆನ್ ಮಾಡಿಕೊಂಡು ಶೀಲಾ ಶೀಲಾಕಿ ಜವಾನಿ ಎಂಬ ಹಾಡನ್ನು ಸ್ಪೀಕರ್ನಲ್ಲಿ ಹಾಕಿಕೊಂಡು ಡಾನ್ಸ್ ಮಾಡಲು ಪ್ರಾರಂಭಿಸಿದರು. ಪ್ರತೀಕ್ಗೆ ಆಂಟಿ ಕಾಣದಿದ್ದರೂ ಅವನು ಆ ಹಾಡನ್ನು ಕೇಳಿ ತುಂಬಾ ಸಂತೋಷಪಟ್ಟ. ಸ್ವಲ್ಪ ಹೊತ್ತಿಗೆ ಆಂಟಿ ಲೈಟ್ ಆಫ್ ಮಾಡಿ ಹೋಗಿಬಿಟ್ಟರು. ಈ ಆಂಟಿ ಯಾರು? ಏಕೆ ರಾತ್ರಿ ಡಾನ್ಸ್ ಮಾಡುತ್ತಾರೆ? ಪ್ರತೀಕ್ ಆಂಟಿ ಬಗ್ಗೆ ಏಕೆ ಕಾಯುತ್ತಿದ್ದಾನೆ? ಈ ಪ್ರಶ್ನೆಗಳಿಗೆ ಉತ್ತರ ತಿಳಿದುಕೊಳ್ಳಲು ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ವಾಸವಿ ಆಂಟಿ ಹುಬ್ಬಳ್ಳಿಯಲ್ಲಿ ಇರುತ್ತಾಳೆ. ಅವಳು ಸೌಂದರ್ಯದಲ್ಲಿ ಯಾವ ಸಿನೆಮಾ ನಟಿಗೂ ಕಡಿಮೆಯಿಲ್ಲ. ಅವಳ ವಯಸ್ಸು 34 ವರ್ಷ. ಆದರೂ ತನ್ನ ಸೌಂದರ್ಯವನ್ನು ಹೀರೋಯಿನ್ಗಳಿಗಿಂತಲೂ ಕಡಿಮೆ ಇರದ ಹಾಗೆ ಮೇಂಟೈನ್ ಮಾಡುತ್ತಾಳೆ. ಅವಳು ಮೂಲತಃ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಳು. ಆದರೆ ಕೊರೋನಾ ಲಾಕಡೌನ್ನಲ್ಲಿ ತನ್ನ ಉದ್ಯೋಗವನ್ನು ಕಳೆದುಕೊಂಡು ಇನ್ಸ್ಟಾಗ್ರಾಂನಲ್ಲಿ ರೀಲ್ಗಳನ್ನು ಮಾಡಿ ಬಹಳ ಪಾಪ್ಯುಲರ್ ಆದಳು. ಅತಿ ಕಡಿಮೆ ಸಮಯದಲ್ಲಿ ಸುಮಾರು 2 ಮಿಲಿಯನ್ ಫಾಲೋವರ್ಸ್ಗಳನ್ನು ಕೂಡ ಸಂಪಾದಿಸಿದ್ದಳು. ಆ ಕ್ರೇಜ್ ಬಳಸಿಕೊಂಡು ಯೂಟ್ಯೂಬ್ನಲ್ಲೂ ಒಂದು ತನ್ನದೇ ಆದ ಹೆಸರು ಮಾಡಿದ್ದಳು. ಅವಳ ಊರಿನಲ್ಲಿ ಎಲ್ಲರೂ ಅವಳನ್ನು ಇನ್ಸಾ ಆಂಟಿ ಎಂದು ಕರೆಯುತ್ತಾರೆ. ಅವಳು ಡಾನ್ಸ್ ಮಾಡಿದರೆ ಸಾಕು, ಇನ್ಸ್ಟಾಗ್ರಾಮ್ ಶೇಕ್ ಆಗುತ್ತದೆ, ಯೂಟ್ಯೂಬ್ ಶಾಕ್ ಆಗುತ್ತದೆ ಅನ್ನುವ ಹಾಗೆ ಇದ್ದಳು. ಅವಳ ಸಬ್ಸ್ಕ್ರೈಬರ್ಸ್ ಬೆಲ್ಲಿ ಡಾನ್ಸ್ ಅಂತಾರಾಷ್ಟ್ರೀಯ ಬೆಲ್ಲಿ ಡಾನ್ಸರ್ ಶಕೀರಾ ಕೂಡ ಅವಳ ಮುಂದೆ ಏನೂ ಅಲ್ಲ ಅನ್ನುವುದು ಕೆಲವರ ಅಭಿಪ್ರಾಯ. ಅದಕ್ಕಾಗಿ ಕೆಲವರು ಅವಳನ್ನು ಬೆಲ್ಲಿ ಲಿಲ್ಲಿ ಎಂದು ಮುದ್ದಾಗಿ ಕರೆಯುತ್ತಾರೆ. ಆಂಟಿಗೆ ಆಫ್ಲೈನ್ನಲ್ಲಿ ಅಥವಾ ಆನ್ಲೈನ್ನಲ್ಲಿ ಅಭಿಮಾನಿಗಳ ಕೊರತೆ ಇಲ್ಲ. ಅವಳನ್ನು ಭೇಟಿಯಾಗಲು ಹಲವರು SUB scribers ಮತ್ತು ಫಾಲೋವರ್ಸ್ ಪ್ರಯತ್ನಿಸಿದರು. ಆದರೆ ಆಂಟಿ ಯಾರನ್ನೂ ಹತ್ತಿರಕ್ಕೆ ಬರಲು ಬಿಡಲಿಲ್ಲ. ಅವಳು ಕೆಲವು ದಿನಗಳು ಸ್ವತಂತ್ರ ಜೀವನವನ್ನು ನಡೆಸಬೇಕು ಎಂಬ ಆಸೆ ಹೊಂದಿದ್ದಳು. ಅವಳು ಇರುವ ಊರಿನಲ್ಲಿ ಪ್ರತೀಕ್ ಎಂಬ ಯುವಕನಿದ್ದ. ಅವನು ಡೈಟಿಷಿಯನ್ ಮತ್ತು ಜಿಮ್ ಟ್ರೈನರ್. ಆಂಟಿ ಇರುವ ಮನೆಗೆ ಎದುರಾಗಿ ಪ್ರತೀಕ್ ಮನೆ. ಪ್ರತೀಕ್ಗೆ ಆಂಟಿ ತುಂಬಾ ಇಷ್ಟ. ಅವಳ ರೀಲ್ಸ್ಗೆ ಪ್ರತೀಕ್ ದೊಡ್ಡ ಅಭಿಮಾನಿ. ಆಂಟಿ ಡಾನ್ಸ್ ಮಾಡುತ್ತಿದ್ದರೆ ಕಣ್ಣು ಮಿಟುಕಿಸದೆ ಅವಳ ರೀಲ್ಸ್ ನೋಡುತ್ತಾನೆ. ಆಂಟಿ ಹೊಸ ರೀಲ್ಸ್ ನೋಟಿಫಿಕೇಶನ್ ಯಾವಾಗ ಬರುತ್ತದೆ ಎಂದು ಯಾವಾಗಲೂ ಕಾಯುತ್ತಾನೆ. ಅವನ ಯೂಟ್ಯೂಬ್ ಲೈಕ್ ವಿಡಿಯೋಸ್ ಲಿಸ್ಟ್ ನೋಡಿದರೆ ಎಲ್ಲಾ ಆಂಟಿ ಶಾರ್ಟ್ಸ್ನಿಂದ ತುಂಬಿರುತ್ತದೆ. ಪ್ರತೀಕ್ ಆಂಟಿಯೊಂದಿಗೆ ಭೇಟಿಯಾಗಲು, ಅವಳೊಂದಿಗೆ ಸಮಯ ಕಳೆಯಲು ಬಹಳ ದಿನಗಳಿಂದ ಪ್ರಯತ್ನಿಸುತ್ತಿದ್ದ. ಆದರೆ ಸಾಧ್ಯವಾಗುತ್ತಿರಲಿಲ್ಲ. ಅದಕ್ಕಾಗಿ ಒಳ್ಳೆಯ ಅವಕಾಶಕ್ಕಾಗಿ ಕಾಯುತ್ತಿದ್ದ. ಅದೃಷ್ಟವಶಾತ್ ಒಮ್ಮೆ ಅಂತಹ ಅವಕಾಶ ಪ್ರತೀಕ್ಗೆ ಹುಡುಕಿಕೊಂಡು ಬಂತು. ಇತ್ತೀಚೆಗೆ ಆಂಟಿ ರೀಲ್ಸ್ ಮೇಲೆ ಹೆಚ್ಚು ಗಮನಹರಿಸುತ್ತಿದ್ದರಿಂದ ತನ್ನ ದೇಹದ ಫಿಟ್ನೆಸ್ ಅನ್ನು ಮೇಂಟೇನ್ ಮಾಡಿಕೊಳ್ಳುವುದರಲ್ಲಿ ಸ್ವಲ್ಪ ವಿಫಲವಾಗಿದ್ದಳು. ಹಾಗಾಗಿ ಅವಳ ತೂಕ ಹೆಚ್ಚಾಗಿತ್ತು. ಮುಖ್ಯವಾಗಿ ಅವಳ ಸೊಂಟದ ಹತ್ತಿರ ತುಂಬಾ ಫ್ಯಾಟ್ ಗೇನ್ ಆಗಿತ್ತು. ಅದಕ್ಕಾಗಿ ಅವಳು ಮೊದಲು ಡಾನ್ಸ್ ಮಾಡುತ್ತಿದ್ದಂತೆ ಈಗ ಮಾಡಲಾಗುತ್ತಿರಲಿಲ್ಲ. ಅವಳ ಡಾನ್ಸ್ನಲ್ಲಿ ಆ ಸ್ಪೀಡ್ ಮತ್ತು ಗ್ರೇಸ್ ಕಡಿಮೆಯಾಗಿದೆ ಎಂದು ಕಾಮೆಂಟ್ಸ್ ಬಂದವು. ಇದರಿಂದ ತನ್ನ ಫಿಟ್ನೆಸ್ ವಿಷಯವನ್ನು ವಾಸವಿ ತುಂಬಾ ಗಂಭೀರವಾಗಿ ತೆಗೆದುಕೊಂಡಳು. ಅದಕ್ಕಾಗಿ ಒಳ್ಳೆಯ ಫಿಟ್ನೆಸ್ ಟ್ರೈನರ್ನ್ನು ಹುಡುಕಿ ಮತ್ತೆ ತನ್ನ ನಾರ್ಮಲ್ ಶೇಪ್ಗೆ ಬರಲು ಯೋಚಿಸಿದಳು. ಈ ವಿಷಯವನ್ನು ತಿಳಿದ ಪ್ರತೀಕ್ ಆಂಟಿಯೊಂದಿಗೆ ಭೇಟಿಯಾಗಲು ಇದು ಒಳ್ಳೆಯ ಅವಕಾಶ ಎಂದು ಅಂದುಕೊಂಡ. ತನ್ನ ಪ್ರಪೋಸಲ್ ತೆಗೆದುಕೊಂಡು ಆಂಟಿಯ ಹತ್ತಿರಕ್ಕೆ ಹೋದ. ಆಂಟಿ ಅವನು ಕೊಟ್ಟ ಪ್ರಪೋಸಲ್ ನೋಡಿ ತುಂಬಾ ಸಂತೋಷಪಟ್ಟಳು. ಏಕೆಂದರೆ ಅದರಲ್ಲಿ ಅವಳ ಫಿಟ್ನೆಸ್ ಎಕ್ಸರ್ಸೈಸ್ ಜೊತೆಗೆ ಅವಳು ದಿನನಿತ್ಯ ಹೊಸ ರೀಲ್ಸ್ ಅಪ್ಲೋಡ್ ಮಾಡಲು ಅನುಕೂಲವಾಗುವಂತೆ ಪ್ಲಾನ್ ಮಾಡಲಾಗಿತ್ತು. ಹಾಗಾಗಿ ಆಂಟಿ, ತುಂಬಾ thanks Prateek, ನಾನು ನಾಳೆಯಿಂದ ಟ್ರೈನಿಂಗ್ಗೆ ಬರುತ್ತೇನೆ ಎಂದು ಹೇಳಿದಳು. ಅದಕ್ಕೆ ಪ್ರತೀಕ್, ನೀವು ನನಗೆ thanks ಹೇಳುವುದು ಏನು ಆಂಟಿ, ನಾನೇ ನಿಮಗೆ thanks ಹೇಳಬೇಕು, ನನ್ನ ಪ್ರಪೋಸಲ್ ಅನ್ನು ಒಪ್ಪಿಕೊಂಡಿದ್ದಕ್ಕೆ ಎಂದ. ನಿಮ್ಮ ಫೀಸ್ ಎಷ್ಟು ಎಂದು ಹೇಳಿ, ನಾನು ಮುಂಚಿತವಾಗಿ ಸೆಟಲ್ ಮಾಡುತ್ತೇನೆ ಎಂದು ಆಂಟಿ ಹೇಳಿದಳು. ಅದಕ್ಕೆ ಪ್ರತೀಕ್, ಅಯ್ಯೋ ನಿಮ್ಮಿಂದ ನಾನು ಫೀಸ್ ತೆಗೆದುಕೊಳ್ಳುವುದು ಏನು ಹೇಳಿ, ನಾನು ನಿಮ್ಮ ದೊಡ್ಡ ಫ್ಯಾನ್, ನಿಮ್ಮನ್ನು ಭೇಟಿಯಾಗಬೇಕೆಂದು ಯಾವಾಗಿನಿಂದ ಬಯಸುತ್ತಿದ್ದೆ, ಆದರೆ ಎಂದಿಗೂ ಅವಕಾಶ ಸಿಕ್ಕಿರಲಿಲ್ಲ. ಈಗ ನೀವು ನನಗೆ ಈ ಅವಕಾಶವನ್ನು ಕೊಟ್ಟಿರುವುದೇ ನನಗೆ ದೊಡ್ಡ ಫೀ ಎಂದು ಹೇಳುತ್ತಾ ಖುಷಿ ಪಡುತ್ತಿದ್ದ. ಈ ಮಾತುಗಳನ್ನು ಕೇಳಿ ಆಂಟಿ ಹೆಮ್ಮೆಯಿಂದ ನಿಟ್ಟುಸಿರು ಬಿಟ್ಟು ಅವನನ್ನು ನೋಡಿದಳು. ಅವಳ ಮುಖದಲ್ಲಿ ಅನಿರೀಕ್ಷಿತವಾಗಿ ಸಂತೋಷ ಕಾಣಿಸಿತು. ಈ ವಿಷಯಗಳನ್ನು ಗಮನಿಸಿದ ಪ್ರತೀಕ್, ನಾನು ನಿಮ್ಮ ದೊಡ್ಡ ಅಭಿಮಾನಿ ಮೇಡಂ. ಇನ್ಸ್ಟಾಗ್ರಾಮ್ನಲ್ಲಿ ನಿಮ್ಮ ರೀಲ್ಸ್ಗಳನ್ನು ಯಾವಾಗಲೂ ನೋಡುತ್ತೇನೆ. ನಂತರ ಯೂಟ್ಯೂಬ್ನಲ್ಲಿ ಮತ್ತೆ ಅದೇ ಶಾರ್ಟ್ಸ್ಗಳನ್ನು ಪದೇ ಪದೇ ನೋಡುತ್ತೇನೆ. ನನ್ನ ಯೂಟ್ಯೂಬ್ ಲೈಕ್ ವಿಡಿಯೋಸ್ ಲಿಸ್ಟ್ ನೋಡಿ, ಎಲ್ಲ ನಿಮ್ಮ ವಿಡಿಯೋಗಳಿಂದ ತುಂಬಿದೆ ಎಂದು ತೋರಿಸಿದ. ಆಂಟಿ ಅವುಗಳನ್ನು ನೋಡಿ ಪ್ರತೀಕ್ನ ಕೈಯನ್ನು ಹಿಡಿದು, thank you Prateek, thank you so much ಎಂದು ಹೇಳಿದಳು. ಆಗ ಪ್ರತೀಕ್ ಅಷ್ಟಕ್ಕೆ ಸುಮ್ಮನಾಗದೆ, ನಿಮ್ಮ ಬೆಲ್ಲಿ ಡಾನ್ಸ್ ಅಂದರೆ ನನಗೆ ತುಂಬಾ ಇಷ್ಟ. ನಿಜ ಹೇಳಬೇಕು ಅಂದರೆ ನೀವು ಆ ಸ್ಟೆಪ್ ಹಾಕುವಾಗ ಶಕೀರಾ ಕೂಡ ನಿಮ್ಮ ಮುಂದೆ ಏನೂ ಅಲ್ಲ ಅಂತ ಹೇಳಿದ. ಅದನ್ನು ಕೇಳುವಾಗ ವಾಸವಿ ಆಂಟಿ ತುಂಬಾ ಎಮೋಷನಲ್ ಆಗಿ ಪ್ರತೀಕ್ಷನ್ನ ಸಂತೋಷದಿಂದ ಒಮ್ಮೆ ಗಟ್ಟಿಯಾಗಿ ತಬ್ಬಿಕೊಂಡು, ಅದೆಲ್ಲ ಈ ಹಿಂದಿನ ಕಥೆ, ಆದರೆ ಈಗ ನನ್ನ ಸೊಂಟದ ಹತ್ತಿರ ಫ್ಯಾಟ್ ಜಾಸ್ತಿ ಆಗಿದೆ. ಈಗ ನೀನೇ ನನಗೆ ಸಹಾಯ ಮಾಡಬೇಕು ಅಂತ ತನ್ನ ಸಮಸ್ಯೆಯನ್ನು ತೋರಿಸಿದಳು. ಪ್ರತೀಕ್ ಅದನ್ನೊಮ್ಮೆ ಪರಿಶೀಲಿಸಿ, ನೀವೇನೂ ಯೋಚನೆ ಮಾಡಬೇಡಿ, ನಾನು ಹೇಳುವ ಡಯಟ್ ಫಾಲೋ ಮಾಡಿ, ಹಾಗೆ ನಾನು ಹೇಳುವ ಎಕ್ಸರ್ಸೈಜ್ ಮಾಡಿದರೆ ಒಂದು 3 ತಿಂಗಳಲ್ಲೇ ಮತ್ತೆ ನಿಮ್ಮ ಬಾಡಿ ಮೊದಲಿನ ಶೇಪ್ ಪಡೆದುಕೊಳ್ಳುತ್ತದೆ ಅಂತ ಹೇಳಿದ. ಆಂಟಿ ತುಂಬಾ ಸಂತೋಷಪಟ್ಟು, ನಾಳೆಯಿಂದ ವರ್ಕೌಟ್ ಶುರು ಮಾಡೋಣ ಎಂದು ಹೇಳಿದಳು. ಮರುದಿನದಿಂದ ಪ್ರತೀಕ್ ಆಂಟಿಗಾಗಿ ಸ್ಪೆಷಲ್ ಸೆಷನ್ ಶುರು ಮಾಡಿದ. ಅಂದರೆ ಆ ಸಮಯದಲ್ಲಿ ಅವನು ಸಂಪೂರ್ಣವಾಗಿ ಆಂಟಿಗೆ ಮಾತ್ರ ಟ್ರೈನಿಂಗ್ ನೀಡುತ್ತಿದ್ದ. ಟ್ರೈನಿಂಗ್ ಜೊತೆಗೆ ಆಂಟಿ ಜಿಮ್ ಮಾಡುವಾಗ ವಿವಿಧ ಆಂಗಲ್ಗಳಿಂದ ವರ್ಕೌಟ್ಗಳ ವಿಡಿಯೋಗಳನ್ನು ತೆಗೆದು ಆಂಟಿಯ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಲು ಪ್ರತೀಕ್ ಸಹಾಯ ಮಾಡುತ್ತಿದ್ದ. ಆಂಟಿ ಹಾಗೆ ಟೈಟ್ ಡ್ರೆಸ್ ಹಾಕಿಕೊಂಡು ವರ್ಕೌಟ್ ಮಾಡುವ ವಿಡಿಯೋ ನೋಡಿ ಅವಳ ಫಾಲೋವರ್ಸ್ ಮತ್ತು ಸಬ್ಸ್ಕ್ರೈಬರ್ಸ್ ಎಲ್ಲ ಫಿದಾ ಆದರು. ಅವಳ ಫಾಲೋವರ್ಸ್ ತುಂಬಾ ಜಾಸ್ತಿ ಆದರು. ಅಷ್ಟಕ್ಕೆ ಸುಮ್ಮನಿರದೆ ಅವಳು ಅಂದುಕೊಂಡ ರಿಸಲ್ಟ್ ಆದಷ್ಟು ಬೇಗ ಬರಲಿ ಅಂತ ಪ್ರತೀಕ್ ಅವಳಿಗೆ ಆಯುರ್ವೇದಿಕ್ ತೈಲವೊಂದರಿಂದ ಮಸಾಜ್ ಮಾಡಿಕೊಟ್ಟನು. ಹೀಗೆ ಪ್ರತೀಕ್ ಮತ್ತು ಆಂಟಿ ಇಬ್ಬರೂ ತುಂಬಾ ಹತ್ತಿರ ಆದರು. ದಿನದಿಂದ ದಿನಕ್ಕೆ ಆಂಟಿ ಮತ್ತೆ ಮೊದಲಿನಂತೆ ಸ್ಲಿಮ್ ಆಗುತ್ತಿದ್ದಳು. ತನ್ನ ಅಂದವನ್ನು ತಾನು ಕನ್ನಡಿಯಲ್ಲಿ ನೋಡಿಕೊಳ್ಳುತ್ತಾ ಸಂತೋಷ ಪಡುತ್ತಿದ್ದಳು. ಎಕ್ಸೆಸ್ ಫ್ಯಾಟ್ ಎಲ್ಲ ಕರಗಿ ಹೋಗುತ್ತಿತ್ತು. ಪ್ರತೀಕ್ ಮಾಡಿದ ಸಹಾಯಕ್ಕೆ ಆಂಟಿ ಅವನನ್ನು ಅಪ್ಪಿಕೊಂಡು ಒಂದು ಸಿಹಿ ಉಡುಗೊರೆಯನ್ನು ಕೊಟ್ಟಳು. ನಂತರ ಆಂಟಿ ಪ್ರತೀಕ್ ನನ್ನ ಕರೆದು, ಈ ರಾತ್ರಿ ನಾನು ನಿನಗೆ ಬಹಳ ಇಷ್ಟವಾದ ಹಾಡಿಗೆ ಡಾನ್ಸ್ ಮಾಡಿ ಅದನ್ನು ರೀಲ್ ಆಗಿ ಅಪ್ಲೋಡ್ ಮಾಡುತ್ತೇನೆ. ನೀನು ಮೊದಲ ಲೈಕ್ ಮತ್ತು ಕಾಮೆಂಟ್ ಮಾಡಬೇಕು, ಮರಿಬೇಡ ಎಂದಳು. ಪ್ರತೀಕ್ ಸರಿ ಎಂದು ಪ್ರಾಮಿಸ್ ಮಾಡಿದ್ದ. ಆ ರಾತ್ರಿ ಅವನು ನಿದ್ರೆ ಮಾಡದೆ ಆಂಟಿ ಯಾವಾಗ ತನ್ನ ಸ್ಟುಡಿಯೋದಲ್ಲಿ ಲೈಟ್ ಆನ್ ಮಾಡಿ ಡಾನ್ಸ್ ಮಾಡುತ್ತಾಳೆ ಎಂದು ಕಾಯುತ್ತಿದ್ದ. ರಾತ್ರಿ 11 ಗಂಟೆಗೆ ಆಂಟಿ ಶೀಲಾ ಶೀಲಾಕಿ ಜವಾನಿ ಎಂಬ ಹಾಡು ಹಾಕಿಕೊಂಡು ಡಾನ್ಸ್ ಮಾಡಿ ರೀಲ್ ಅಪ್ಲೋಡ್ ಮಾಡಿದರು. ಆಂಟಿಗೆ ಕೊಟ್ಟ ಮಾತಿನಂತೆ ಪ್ರತೀಕ್ ಮೊದಲ ಲೈಕ್ ಮತ್ತು ಕಾಮೆಂಟ್ ಮಾಡಿದ್ದ. ಆ ರೀಲ್ಗೆ ಆಂಟಿಗೆ ಉತ್ತಮ ಹೆಸರು ಬಂತು. ಅವಳ ಫಾಲೋವರ್ಸ್ ಎಲ್ಲರೂ ಲಿಲ್ಲಿ ಬೆಲ್ಲಿ is back ಎಂದು ಕಾಮೆಂಟ್ ಮಾಡಲು ಪ್ರಾರಂಭಿಸಿದರು. ಆಂಟಿಗೆ ತುಂಬಾ ಸಂತೋಷವಾಯಿತು. ಇದಕ್ಕೆ ಕಾರಣವಾದ ಪ್ರತೀಕ್ಗಾಗಿ ಏನಾದರೂ ಮಾಡಬೇಕು ಎಂದು ಆಂಟಿಗೆ ಅನಿಸಿತು. ಅದಕ್ಕಾಗಿ ಅವನಿಗಾಗಿ ವಿಶೇಷ ಕ್ಯಾಂಡಲ್ ಲೈಟ್ ಡಿನ್ನರ್ ಏರ್ಪಾಡು ಮಾಡಿದಳು. ಪ್ರತೀಕ್ಷೆ ಇಷ್ಟವಾಗುವಂತಹ ಸೀರೆ ಉಟ್ಟುಕೊಂಡು ರೆಡಿ ಆದಳು. ಪ್ರತೀಕ್ ಆಗಾಗ ಅವಳನ್ನು ಕದ್ದು ನೋಡುತ್ತಿದ್ದ. ಹೇಗಾದರೂ ಮಾಡಿ ಅವನನ್ನು ಸಂತೋಷಪಡಿಸಬೇಕು ಅಂತ ಅಂದುಕೊಂಡು, ಪ್ರತೀಕ್, ಇವತ್ತು ನೀನು ತುಂಬಾ ಸಂತೋಷ ಪಡಬೇಕು. ನೀನು ಏನು ಕೇಳಿದರೂ ನಾನು ಇಲ್ಲ ಅಂತ ಹೇಳುವುದಿಲ್ಲ. ನಿನಗೇನು ಬೇಕು ಧಾರಾಳವಾಗಿ ಕೇಳು ಅಂತ ಓಪನ್ ಆಫರ್ ಕೊಟ್ಟಳು. ಆಗ ಪ್ರತೀಕ್ ಇದೇ ಒಳ್ಳೆಯ ಅವಕಾಶ ಅಂದುಕೊಂಡು, ಆಂಟಿ, ನೀವು ನನ್ನ ಜೊತೆ ಡೇಟಿಂಗ್ಗೆ ಬರ್ತೀರಾ? ನೀವಂದ್ರೆ ನನಗೆ ತುಂಬಾ ಇಷ್ಟ. ಅದೆಷ್ಟೋ ದಿನದಿಂದ ನಿಮ್ಮ ಜೊತೆ ಡೇಟಿಂಗ್ಗೆ ಹೋಗಬೇಕು ಅನ್ನುವುದು ನನ್ನ ಕನಸಾಗಿತ್ತು. ಫೀಸ್ ಇಲ್ಲ ಅನಬೇಡಿ ಅಂತ ಕೇಳಿದ. ಆಂಟಿ ಸ್ವಲ್ಪ ಹೊತ್ತು ಯೋಚಿಸಿ, ಸರಿ, ನನಗಾಗಿ ನೀನು ಅಷ್ಟೆಲ್ಲ ಮಾಡಿದ್ದೀಯ, ನೀನು ಎಷ್ಟು ದಿನ ಹೇಳಿಯೋ ಅಷ್ಟು ದಿನ ನಾನು ನಿನ್ನ ಜೊತೆ ಡೇಟಿಂಗ್ಗೆ ಸಿದ್ಧ ಅಂತ ಹೇಳಿದಳು. ಹಾಗೆ ಇಬ್ಬರೂ ಸೇರಿಕೊಂಡು ಒಂದು ಒಳ್ಳೆಯ ಪ್ಲೇಸ್ಗೆ ಟ್ರಿಪ್ಗೆ ಹೋಗಲು ಪ್ಲಾನ್ ಮಾಡಿದರು. ಇಬ್ಬರೂ ಮನ ತಣಿಯುವಷ್ಟು ಎಂಜಾಯ್ ಮಾಡಿದರು. ಸ್ನೇಹಿತರೆ, ಕಥೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.